ಬಿಸಿ ಬಿಸಿ ಜ್ವಾಳದ ರೊಟ್ಟಿ ಕೂಡ ಎಣ್ಗಾಯಿ ಪಲ್ಯ ಇತ್ತಪ್ಪ ಅಂದ್ರೆ ಎಷ್ಟು ಮಸ್ತ್ ಆಗಿರ್ತೈತೆ ನೋಡ್ರಿ. ನಾನಂತೂ ಒಂದು ಕೆರ್ಸಿ ರೊಟ್ಟಿ ಮಾಡಿದ್ನ್ಯಾ. ಬೆಳಗ್ಗೆ ಬೆಳಗ್ಗೆನ ರೊಟ್ಟಿ ತಿಂತೀವಿ, ಅದ್ರಾಗೂ ಅಗಸಿ ಚಟ್ನಿ ಮಾಡೀನಿ. ಅಗಸಿ ಚಟ್ನಿ ಕೂಡ ಒಂದು ತಾಟಕ್ಕೆ ಮೊಸರು ಹಾಕ್ಕೊಂಡು ತಿಂದ್ವಿಯಪ್ಪ ಅಂದ್ರೆ ಸ್ವರ್ಗಕ್ಕೆ ಇಳ್ದಂಗೆ ನೋಡ್ರಿ. ಯಾವ ಹೋಟೆಲ್ನಾಗೂ ಇಂಥ ಊಟ ಸಿಗಂಗಿಲ್ಲ. ನಮ್ಮ ಮನೆ ಊಟಪ್ಪ ಅಂದ್ರೆ ಅಷ್ಟು ಮಸ್ತ್ ಇರ್ತೈತೆ ನೋಡ್ರಿ. ಹಿಂಗೆ ಹಿಡ್ಕೊಂಡು ಕೈಯಾಗ ಹಿಡ್ಕೊಂಡು ರೊಟ್ಟಿನ ತಿನ್ನಾಕತ್ವಪ್ಪ ಅಂದ್ರೆ ಅಷ್ಟು ಮಸ್ತ್ ಆಗತ್ತೆ ನೋಡ್ರಿ. ಉತ್ತರ ಕರ್ನಾಟಕದ ರೊಟ್ಟಿ ಅಂದ್ರೆ ಎಷ್ಟು ಮಸ್ತ್. ಅಗಸಿ ಚಟ್ನಿ ಅಂತಂದ್ರೆ ಭಾಳ ಮಂದಿ ಕಡಿಮೆನ ಮಾಡ್ತಾರೆ. ಅಗಸಿ ಚಟ್ನಿ ಕೂಡ ಒಂದು ಎಣ್ಗಾಯಿ ಪಲ್ಯ ಇಲ್ಲ ಕಾಳು ಪಲ್ಯ ಇತ್ತಪ್ಪ ಅಂದ್ರೆ ಅಷ್ಟು ಮಸ್ತ್ ಆಗತ್ತೆ ನೋಡ್ರಿ. ಎಣ್ಗಾಯಿ ಪಲ್ಯ ನೋಡ್ರಿ, ಬಾಯಾಗ ನೀರು ಬರಾಕತ್ತಾವ. ಅದ್ರಾಗ ಬರೀ ಅಗಸಿ ಚಟ್ನಿ ಮೊಸರು ಹಾಕ್ಕೊಂಡು ಟ್ರೈ ಮಾಡಿ ನೋಡ್ರಿ, ಇಷ್ಟು ಮಸ್ತ್ ಆಗುತ್ತೆ. ಎಣ್ಗಾಯಿ ಪಲ್ಯ ಅಂತೂ ತಿಂದ ತಿಂದಿರ್ತೀರಿ. ಅಗಸಿ ಚಟ್ನಿ ಮೊಸರು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚು ಹಾಕ್ಕೊಂಡು ಬಿಟ್ರಕಂದ್ರೆ ಅಷ್ಟು ರುಚಿ ರುಚಿ ರುಚಿಯಾದ ರೊಟ್ಟಿ ಕೂಡ ಸವಿಯಲು ಸಿದ್ಧ ಆಗಿಬಿಡ್ತೈತೆ ನೋಡ್ರಿ. ಬರ್ರಿ ತಿನ್ನೋಣಂತ ನಾವು ನೀವು ಕೂಡ್ಕೊಂಡು.